ಈ ಗಾದೆ ಮಾತು ಸಾಮಾನ್ಯವಾಗಿ ತಪಸ್ಸಿಗೆ ಹೋಗಿ ಕುಪ್ಪಸ ಕಳಕೊಂಡ ಹಾಗೆ ಎಂಬ ರೂಪದಲ್ಲಿ ಬಳಕೆಯಲ್ಲಿದೆ. ಗಾದೆ ಮಾತಿನ ವಿವರಣೆ. ಈ ಗಾದೆ ಮಾತಿನ ಸರಳ ಅರ್ಥ, ಒಂದು ದೊಡ್ಡ ಗುರಿಯನ್ನು ಸಾಧಿಸಲು ಹೋಗಿ ಅದಕ್ಕಿಂತ ಕಡಿಮೆ ಮಹತ್ವದ ಅಥವಾ ಈಗಾಗಲೇ ಹೊಂದಿದ್ದ ವಸ್ತುವನ್ನು ಕಳೆದುಕೊಳ್ಳುವುದು. ಪದಗಳ ಅರ್ಥ. ತಪಸ್ಸು ತಪಸ್ಸು ಸಾಮಾನ್ಯವಾಗಿ ಬಹಳ ಕಠಿಣವಾದ ದೀರ್ಘಕಾಲದ ಧ್ಯಾನ, ಸಾಧನೆ ಅಥವಾ ಕಷ್ಟಕರ ವ್ರತವನ್ನು ಕೈಗೊಳ್ಳುವುದು. ಇದು ಒಂದು ದೊಡ್ಡ ಮಹತ್ತರವಾದ ಗುರಿಯನ್ನು ಅಥವಾ ಲಾಭವನ್ನು ಸೂಚಿಸುತ್ತದೆ. ಕುಪ್ಪಸ ಕುಪ್ಪಸ ಸಾಮಾನ್ಯವಾಗಿ ಶರ್ಟ್ ಅಥವಾ ಜಾಕೆಟ್ಗೆ ಬಳಸುವ ಕನ್ನಡ ಪದ. ಇದು ಒಬ್ಬ ವ್ಯಕ್ತಿಯು ಈಗಾಗಲೇ ಹೊಂದಿರುವ ಮತ್ತು ದೈನಂದಿನ ಜೀವನಕ್ಕೆ ಅಗತ್ಯವಾದ ವಸ್ತು, ಅಂದರೆ ಸಣ್ಣದಾದ, ಅತ್ಯಲ್ಪವಾದ ಅಥವಾ ಕಡಿಮೆ ಮಹತ್ವದ ನಷ್ಟವನ್ನು ಸೂಚಿಸುತ್ತದೆ. ಗಾದೆಯ ಭಾವಾರ್ಥ ಮತ್ತು ಸಂದರ್ಭ. ಈ ಗಾದೆಯು ಒಬ್ಬ ವ್ಯಕ್ತಿ ಹೆಚ್ಚು ಲಾಭ, ದೊಡ್ಡ ಸಾಧನೆ ಅಥವಾ ಒಂದು ದೊಡ್ಡ ಗುರಿಯನ್ನು ಸಾಧಿಸುವ ಪ್ರಯತ್ನದಲ್ಲಿ ತೊಡಗಿದಾಗ ಅಸಡ್ಡೆಯಿಂದ, ಅಜಾಗರೂಕತೆಯಿಂದ ಅಥವಾ ಅತಿ ಎಚ್ಚರಿಕೆಯ ಕಾರಣದಿಂದ ತಾನು ಈಗಾಗಲೇ ಹೊಂದಿದ್ದ ಅತ್ಯಲ್ಪ ಅಥವಾ ಸಣ್ಣ ವಸ್ತುವನ್ನು ಕಳೆದುಕೊಳ್ಳುವ ಪರಿಸ್ಥಿತಿಯನ್ನು ವಿವರಿಸುತ್ತದೆ. ಇಲ್ಲಿ ತಪಸ್ಸಿಗೆ ಹೋಗುವುದು ದೊಡ್ಡ ಸಾಧನೆಯನ್ನು ಮಾಡುವ ಪ್ರಯತ್ನವಾದರೆ, ಕುಪ್ಪಸ ಕಳಕೊಳ್ಳುವುದು ಆ ಪ್ರಯತ್ನದಲ್ಲಿ ಆಗುವ ಸಣ್ಣ, ಆದರೆ ಅನಪೇಕ್ಷಿತ ನಷ್ಟ. ಉದಾಹರಣೆಗೆ, ಒಂದು ಯಾವುದೋ ಒಂದು ದೊಡ್ಡ ವ್ಯವಹಾರದಲ್ಲಿ ಲಾಭ ಗಳಿಸಲು ಹೋಗಿ ತಾನು ಈಗಾಗಲೇ ಗಳಿಸಿದ್ದ ಸಣ್ಣ ಮೊತ್ತದ ಉಳಿತಾಯವನ್ನು ಕಳೆದುಕೊಂಡರೆ ಈ ಗಾದೆ ಮಾತು ಬಳಕೆಯಾಗುತ್ತದೆ. ಎರಡು ದೂರದ ಊರಿಗೆ ಉನ್ನತ ವ್ಯಾಸಂಗಕ್ಕಾಗಿ ಹೋಗಿ ಅಲ್ಲಿ ತಾನು ಮನೆಯಲ್ಲಿ ಮಾಡಿಕೊಳ್ಳುತ್ತಿದ್ದ ಅಲ್ಪ ಪ್ರಮಾಣದ ಆದಾಯದ ಕೆಲಸವನ್ನು ಕಳೆದುಕೊಂಡರೆ ಅಥವಾ ಬಿಟ್ಟರೆ ಈ ಮಾತನ್ನು ಬಳಸಬಹುದು. ಮೂರು ಒಬ್ಬ ವ್ಯಕ್ತಿ ಶ್ರೇಷ್ಠ ಮೌಲ್ಯವನ್ನು ಗಳಿಸಲು ಪ್ರಯತ್ನಿಸಿ ಅದಕ್ಕೆ ಬದಲಾಗಿ ತನ್ನ ಸರಳ ಮತ್ತು ಆರಾಮದಾಯಕ ಜೀವನವನ್ನು ಕಳೆದುಕೊಂಡಾಗಲೂ ಈ ಮಾತು ಅನ್ವಯಿಸುತ್ತದೆ. ಸಾರಾಂಶವಾಗಿ, ಈ ಗಾದೆಯು ಜೀವನದಲ್ಲಿ ದೊಡ್ಡದನ್ನು ಪಡೆಯುವ ಆಸೆಯಲ್ಲಿ ಇರುವ ಸಣ್ಣ ಅನುಕೂಲವನ್ನು ಕಳೆದುಕೊಳ್ಳುವ ವಿಪರ್ಯಾಸವನ್ನು ಐರನಿ ಸೂಚಿಸುತ್ತದೆ. ಈ ಗಾದೆ ಮಾತಿನ ಕುರಿತು ಅಥವಾ ಬೇರೆ.